ಎಲ್ಲರಿಗೂ Kagwad dot in ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ತೆಗೆದುಕೊಂಡು ಬರ್ತಾ ಇದ್ದೀವಿ ಎರಡನೇ ವಿಡಿಯೋ ಜೊತೆ. ನೀವು ನೋಡ್ತಾ ಇರುವುದು ನಮ್ಮ ಪಕ್ಕದಲ್ಲಿ ಇದು ನಮ್ಮ ಕಾಗವಾಡದ ಹಳೆಯ ಕೆರೆ. ಇದು ನಮ್ಮ ಇತಿಹಾಸದ ಕೆರೆ. ಈ ಕೆರೆಗೆ ಒಂದು ಇತಿಹಾಸವೇ ಇದೆ. ಮೊದಲು ಈ ಕೆರೆಯಲ್ಲಿ ತುಂಬ ಹೊಲಸಾಗಿತ್ತು ಈ ಕೆರೆ. ಈ ಕೆರೆಯನ್ನು ಧರ್ಮಸ್ಥಳದ ಒಂದು ಸಂಘದವರು ಕೂಡಿ ಅವರ ಒಂದು ಸಹಾಯದಿಂದ, ಒಂದು ಸಂಘದ ಸಹಾಯದಿಂದ ಈ ಕೆರೆ ಅಚ್ಚುಕಟ್ಟಾಗಿ, ತುಂಬ ಅಚ್ಚುಕಟ್ಟಾಗಿ ಸ್ವಚ್ಛತೆ ಆಗಿದೆ. ಆದರೆ ಇದನ್ನು ಉಳಿಸ್ಕೊಳ್ಳಿಕ್ಕೆ ನಮಗೆ ಬರ್ತಿಲ್ಲ. ಯಾಕೆ ಉಳಿಸ್ಕೊಳ್ಳಿಕ್ಕೆ ಬರ್ತಿಲ್ಲ ಅಂತ ನಾನು ನಿಮ್ಗೆ ಹೇಳ್ತೀನಿ, ನನ್ನ ಜೊತೆ ಬನ್ನಿ. ಇವತ್ತಿನ ಈ ಕೆರೆ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡೋಣ. ಈ ಕೆರೆ ಜೊತೆ ಡಿಸ್ಕಸ್ ಮಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ನಮ್ಮ ಗೆಳೆಯ ರವಿ ಪಾಟೀಲ್ ಅವರು. ರವಿ, ಎಸ್, ಇವತ್ತಿನ ಈ ಸಮಸ್ಯೆ ಬಗ್ಗೆ ನೀವೇನು ಹೇಳ್ತೀರಿ?
ಏನಾಗಿತ್ತಂದ್ರೆ ರೀ, ಈ ಕೆರೆ ಭಾಳ ವರ್ಷ ಆಯ್ತು ಹೊಲಸಾಗಿತ್ತು ರೀ. ಇದನ್ನು ಸ್ವಚ್ಛ ಮಾಡಿದಾರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸ ಸಂಘ ಐತ್ರಿ, ಅವ್ರು ಮಾಡಿದಾರೆ ರೀ. ಮಾಡಿದಾರೆ ರೀ ಅವ್ರು ಸ್ವಚ್ಛ. ಅದನ್ನು ಕಾಯ್ಕೊಳ್ಳೋದು ನಮ್ಮ ಕೈಯಿಂದ ಆಗವಲ್ತು ರೀ. ನಮ್ಮ ಊರಾಗಿಂದ ಏನು ಕಚರ ಹೊಲಸ ಕಚರ ಏನೈತೆ ನೋಡ್ರಿ, ಅದನ್ನು ತಂದು ಇಲ್ಲಿ ಒಕ್ಕಿದಾರೆ ರೀ.
ಹೊಲಸಿದೆ ಕಚರೆ ಎಲ್ಲ,
ಇದು ತಂದು ಒಗೆಯೋದ್ರಿಂದ ಇದು ಕಚರ ಇಲ್ಲೇ ಕೆರೆ ಅಪೋಸಿಟ್ ಒಕ್ಕಿದಾರೆ ರೀ. ಇದು ಗಾಳಿಗೆ ಹಾರಿ ಹೋಗಿ ಮತ್ತೆ ಕೆರೆಯಾಗ ಬಿದ್ದ ಕೆರೆ ಹೊಲಸಾಗಬಾರ್ದು ಅನ್ನೋದು ನಮ್ಮದು ಉದ್ದೇಶ ಐತ್ರಿ.
ಮತ್ತು ಕೆರೆಗೆ ಬಿಡೋದು,
ಮತ್ತು ಅದೇ ರೀತಿ ಬಸವನಗರದಿಂದ ಏನು ಮ್ಯಾಗಿನ ಗಟ್ರ ನೀರು ಬರ್ತೈತ್ರಿ ಚರಂಡಿದ, ಆ ನೀರೆಲ್ಲ ಕೂಡಿ ಮತ್ತೆ ಕೆರೆಯಾಗ ಜಾಯಿಂಟ್ ಆಗ್ತೈತಿ ರೀ.
ಕೆರೆಗೆ ಜಾಯಿಂಟ್ ಆಗ್ತದೆ.
ಇದೊಂದು ಕೆಲಸ ಆಗ್ಬೇಕಾಗಿತ್ತು ರೀ.
ಅಂದ್ರೆ ನಮ್ಮ ಊರಾಗಿಂದ
ಇದರಿಂದ ಇದು ಡೆವಲಪ್ಮೆಂಟ್ ಮಾಡಿದ್ದು ಏನು ವ್ಯರ್ಥ ಹೋಗ್ಬಾರ್ದು ರೀ. ಅದ್ರ ಸಂಬಂಧ ವಿಡಿಯೋ ಮಾಡ್ಕದೇವ್ರಿ.
ಎಸ್, ಇದು ನಿಜ ನಿಜ. ಯಾಕಂದರೆ ತುಂಬ ಕಷ್ಟಪಟ್ಟು ಈ ಕೆರೆಯ ಒಂದು ಡೆವಲಪ್ಮೆಂಟ್ ಆಗಿದೆ. ಇಲ್ಲಿ ನೀವು ನೋಡ್ತಿರ್ಬೋದು ಯಾವ ರೀತಿಯಾಗಿ ಇಲ್ಲಿ ಕಸ ಎಲ್ಲ ಡಂಪ್ ಆಗಿದೆ ಅಂತ. ಇದು ಪ್ಲಾಸ್ಟಿಕ್, ಪ್ಲಾಸ್ಟಿಕ್ನ ಒಂದು ಗುಣ ಎಲ್ಲರಿಗೂ ಗೊತ್ತೇ ಇದೆ. ಇದರಿಂದ ಯಾವ ರೀತಿಯಾಗಿ ಒಂದು ಕೆಮಿಕಲ್ ರಿಯಾಕ್ಷನ್ ರೆಡಿ ಆಗುತ್ತಂತ. ಇದೇ ಕೆ ಪ್ಲಾಸ್ಟಿಕ್ ಹೋಗಿ ಕೆರೆಗೆ ಬೀಳೋದದ. ಅದೇ ರೀತಿಯಾಗಿ ನೀವು ಅಲ್ಲಿ ನೋಡ್ತಾ ಇರ್ಬೋದು, ಒಂದು ಹೊಲಸು ನೀರು ಬರ್ತಾ ಇದೆ. ಆ ಹೊಲಸು ನೀರು ಬಂದು ಕೆರೆಗೆ ಜಾಯಿಂಟ್ ಆಗ್ತಿದೆ. ನಮ್ಮ ಉದ್ದೇಶ ಯಾರಿಗೂ ನೋಯಿಸ್ಬೇಕಂತಲ್ಲ, ನಮ್ಮ ಉದ್ದೇಶ ನಮ್ಮ ಊರಿನ ಹೆಸರಾಗಬೇಕು, ನಮ್ಮ ಉದ್ದೇಶ ಊರಲ್ಲಿರುವಂಥ ಇತಿಹಾಸ ಉಳಿಬೇಕು, ನಮ್ಮ ಉದ್ದೇಶ ಊರು ಸ್ವಚ್ಛವಾಗಿರಬೇಕು, ನಮ್ಮ ಉದ್ದೇಶ ಊರು ಖುಷಿಯಾಗಿರಬೇಕು. ಧನ್ಯವಾದಗಳು.